ರೈತರು ಮತ್ತು ಸಾರ್ವಜನಿಕರು ಕಚೇರಿಗಳಿಗೆ ಅಲೆದಾಡಿಸುವುದನ್ನು ತಪ್ಪಿಸಲು ಅವರ ಮನೆ ಬಾಗಿಲಿಗೆ ಸೇವೆ ತಲುಪಿಸುವ ನಿಟ್ಟಿನಲ್ಲಿ ಕಂದಾಯ ಇಲಾಖೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳ ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ನನ್ನ ಭೂಮಿ ಮತ್ತು ಪೋಡಿ ಮುಕ್ತ ಅಭಿಯಾನದಡಿ ಕಳೆದ ಒಂದು ವರ್ಷದಲ್ಲಿ ರಾಜ್ಯಾದ್ಯಂತ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರು ರೈತರ ಜಮೀನುಗಳ ಪೋಡಿ ದುರಸ್ತನ್ನು ಮಾಡಿಕೊಡಲಾಗಿದೆ. ಮುಂದಿನ ಮೂರರಿಂದ ನಾಲ್ಕು ತಿಂಗಳಲ್ಲಿ ಮೂರು ಲಕ್ಷಕ್ಕೆ ಹೆಚ್ಚಿಸುವ ಗುರಿ ಇದೆ ಎಂದರು. ಜಿಲ್ಲೆಯಲ್ಲಿ ಮೃತಪಟ್ಟವರ ಹೆಸರಿನಲ್ಲಿದ್ದ ಸುಮಾರು ತೊಂಬತ್ತು ಸಾವಿರ ಜಮೀನುಗಳ ಪೈಕಿ ಮಾರ್ಚ್ ಅಂತ್ಯದೊಳಗೆ ಕನಿಷ್ಠ ಶೇಕಡ ಐವತ್ತರಷ್ಟು ಪೌತಿ ಖಾತೆ ಆಂದೋಲನ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಇದಕ್ಕಾಗಿ ರೈತರು ಅರ್ಜಿ ಹಾಕುವಂತಿಲ್ಲ. ಅಧಿಕಾರಿಗಳೇ ರೈತರ ಮನೆ ಬಾಗಿಲಿಗೆ ಹೋಗಿ ಕನಿಷ್ಠ ದಾಖಲಾತಿಗಳನ್ನು ಪಡೆದು ಪೋಡಿ ಖಾತೆ ದುರಸ್ತನ್ನು ಮಾಡಿಕೊಡಲಾಗುತ್ತಿದೆ ಎಂದರು. Davanagere ಜಿಲ್ಲೆಯ ಪೋಡಿ ಪ್ರಕರಣಗಳಂತಹ ದೀರ್ಘಕಾಲದ ಸಮಸ್ಯೆಗಳನ್ನು ಪರಿಹರಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ಸಾವಿರದ ಒಂಬೈನೂರ ಅರವತ್ತು ಮತ್ತು ಎಪ್ಪತ್ತರ ದಶಕದಿಂದ ಬಾಕಿ ಇರುವ ಎಂಟು ಸಾವಿರ ಪೋಡಿ ಪ್ರಕರಣಗಳಲ್ಲಿ ಈಗಾಗಲೇ ನಾಲ್ಕು ಸಾವಿರದ ಮುನ್ನೂರು ಪೂರ್ಣಗೊಂಡಿದ್ದು, ಉಳಿದ ಪ್ರಕರಣಗಳನ್ನು ಮುಂದಿನ ಎರಡು ತಿಂಗಳಲ್ಲಿ ಮುಗಿಸಲು ಗುರಿ ಹೊಂದಲಾಗಿದೆ ಎಂದರು.
Davanagere ಜಿಲ್ಲೆ ಕಂದಾಯ ಇಲಾಖೆಯ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಪ್ರಗತಿ ಪರಿಶೀಲನೆಯನ್ನು ಮತ್ತು ಆಗ್ತಾ ಇರೋ ಕೆಲಸ ಅದರ ಬಗ್ಗೆ ಇಷ್ಟೊತ್ತು ಕೂಡ ನಾನು ಸಭೆಯನ್ನು ಮಾಡಿದ್ದೇನೆ. ಇಲಾಖೆ ನಾವು ಕೆಲವು ಆದ್ಯತೆಯ ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಂಡು ಅದರಲ್ಲಿ ಭಾಳ ಹಿಂದಿನಿಂದ ಆಗದೆ ಉಳಿದು ಹೋಗಿದ್ದಂಥ ಕೆಲಸಗಳನ್ನು ಸರ್ಕಾರನೇ ಜವಾಬ್ದಾರಿ ತಗೊಂಡು ಜನಗಳಿಂದ ನಮಗೆ ಅರ್ಜಿಗೆ ಕಾಯದೆ ಇಲಾಖೆ ಅಧಿಕಾರಿಗಳೇ ಜನರ ಬಳಿಗೆ ಹೋಗಿ ಹತ್ತಾರು ವರ್ಷಗಳಿಂದ ಆಗದೆ ಬಾಕಿ ಉಳಿದಂಥದ್ದಂಥ ಕೆಲಸಗಳನ್ನು ಮಾಡಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಉದಾಹರಣೆಗೆ ರಾಜ್ಯದಲ್ಲಿ ಭಾಳ ಹಿಂದೆ ದರಖಾಸ್ತು ಅಡಿಯಲ್ಲಿ, ಬಗರ್ ಹುಕುಂ ಅಡಿಯಲ್ಲಿ ಮಂಜೂರಾದಂತಹ ಸರ್ಕಾರಿ ಜಮೀನುಗಳು ರೈತರ ಹೆಸರಿಗೆ ಇಲ್ಲಿಯವರೆಗೂ ಕೂಡ ಪಕ್ಕಾ ದಾಖಲೆಗಳು ಆಗದೆ, ಸರ್ವೆ ಆಗದೆ, ಸ್ಕೆಚ್ ಆಗದೆ, ಪೋಡಿ ಆಗದೆ ಅವು ಕುಟುಂಬದಲ್ಲಿ ಭಾಗ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅವರು ಮಾರಾಟ ಮಾಡೋದಕ್ಕೂ ಆಗೋದಿಲ್ಲ. ಪೋಡಿ ಆಗದೆ ಕೆಲವು ಬ್ಯಾಂಕುಗಳು ಅವರಿಗೆ ಸಾಲ ಸೌಲಭ್ಯನೂ ಕೂಡ ಕೊಡೋದಿಲ್ಲ. ಈ ರೀತಿಯಾಗಿ ಭಾಳ ವರ್ಷಗಳಿಂದ, ದಶಕಗಳಿಂದ ಜನ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಆಗದೆ ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ಅರ್ಜಿ ಕೊಟ್ಟು ಏಕವ್ಯಕ್ತಿ ಪೋಡಿ ಅಂಥೇಳಿ ಶಕ್ತಿ ಇದ್ದವರು ಮಾತ್ರ ಜಮೀನುಗಳಿಗೆ ಪೋಡಿ ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆ ಇತ್ತು. ಸಾಮಾನ್ಯ ಜನ ಪೋಡಿ ಆಗೋದೇ ಇಲ್ಲ ಅಂತ ಭ್ರಮ ನಿರಸನರಾಗಿ ಅದರ ಬಗ್ಗೆ ಮರೆತು ಹೋಗಿದ್ದಂತಹ ಸಂದರ್ಭದಲ್ಲಿ ಈಗ ಪೋಡಿ ದುರಸ್ತು ಮಾಡಿಕೊಡ್ತಕ್ಕಂಥ ಅಭಿಯಾನವನ್ನು ನಾವು ರಾಜ್ಯಾದ್ಯಂತ ನನ್ನ ಭೂಮಿ ಅಂತ ನಡೆಸ್ತಾ ಇದ್ದೇವೆ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ನಡುವೆ ರಾಜ್ಯದಲ್ಲಿ ಒಟ್ಟು ದುರಸ್ತಾಗಿದ್ದಿದ್ದು ಪೋಡಿ ಐದು ಸಾವಿರದ ಎಂಟುನೂರ ನಲವತ್ತು ಪ್ರಕರಣ. ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರರ ನಡುವೆ ತಗೊಂಡ್ರೆ ಐದು ವರ್ಷದಲ್ಲಿ ಎಂಟು ಸಾವಿರ ಐನೂರು ಪ್ರಕರಣ. ಈಗ ನಾವು ನನ್ನ ಭೂಮಿ ಆರಂಭ ಮಾಡಿ ಒಂದು ವರ್ಷ ಆಯಿತು. ಈ ಒಂದು ವರ್ಷದಲ್ಲಿ ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ ಮುನ್ನೂರು ರೈತರದನ್ನು ಪೋಡಿ ಕ ಕೈಗೆತ್ಕೊಂಡಿದ್ದೇವೆ ನಾವೀಗ. ಸೊ ಬರುವ ಒಂದು ಮೂರ್ನಾಲ್ಕು ತಿಂಗಳ ಒಳಗಡೆ ಇನ್ನೂ ಎರಡೂವರೆಯಿಂದ ಮೂರು ಲಕ್ಷ ಒಟ್ಟು ಈಗಾಗಿರೋದು ಸೇರಿ ರೈತರ ಜಮೀನುಗಳನ್ನು ಪೋಡಿ ದುರಸ್ತು ಮಾಡಿಕೊಡ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಅದರಲ್ಲಿ ಈಗಾಗಲೇ ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ ಕೈಗೆತ್ಕೊಂಡಿದ್ದೇವೆ. ಇದು ಒಂದು ಉದಾಹರಣೆ ಯಾವ ರೀತಿ ಇದಕ್ಕೆ ಯಾವ ಒಬ್ಬ ರೈತರ ಅರ್ಜಿಗೆ ನಾವು ಕಾದಿಲ್ಲ, ಯಾರೂ ಬಂದು ನಮ್ಮ ಕಚೇರಿಗೆ ಸುತ್ತುವಂಥದ್ದಿಲ್ಲ. ನಮ್ಮ ಅಧಿಕಾರಿಗಳೇ ಜನರ ಜಮೀನಿಗೆ ಹೋಗಿ ಪೋಡಿ ದುರಸ್ತನ್ನು ಮಾಡಿಕೊಡ್ತಾ ಇದ್ದೇವೆ.